ಹಾಯ್ ಫ್ರೆಂಡ್ಸ, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ನೀವೆಲ್ಲ ಆರಾಮಿದ್ದೀರ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡಕತ್ತೀನಿ ರೀ. ಏನಪ್ಪ ಕಡೆಯಲ್ಲಿ ಎಣ್ಣೆ ಈ ಥರ ತೋರಿಸ್ತಾ ಇದ್ದಾಳಂತ ಅನ್ಕೋಬೋದ್ರಿ. ಇದು ನಾನು ನಿನ್ನೆ ಪೂರಿ ಕರೆದಿದ್ರಿ, ಅದೇ ಎಣ್ಣೆ ಅದ್ರಿ. ಅದರಲ್ಲಿ ಈಗ ನಾನು ಸೋಯಾಬೀನ್ ಪಲ್ಯ ಮಾಡಕತ್ತೀನಿ ರೀ. ಬರ್ರಿ, ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ ರೀ. ಇಲ್ಲಿ ಸೋಯಾಬೀನ್ನ ನಾನು ಕುದಿಸಿ ನೋಡಿರಿ, ಸುಮ್ಮನೆ ಉಗುರು ಬೆಚ್ಚಗೆ ನೀರಲ್ಲಿ ಒಂದು ಸ್ವಲ್ಪ ಕುದಿಸೀನಿ ರೀ ಅಷ್ಟೇ. ಮತ್ತು ಈ ಕಡೆ ಎಣ್ಣೆ ಇಟ್ಟೀನಿ ರೀ ಫ್ರೆಂಡ್ಸ. ಎಣ್ಣೆ ಅಂತೂ ಕಾದದ್ರಿ. ಈಗ ಸಾಸಿ ಜೀರಿಗೆ ಹಾಕೊಂಬಂಬ್ರಿ ಇದಕ್ಕೆ. ಈಗ ಇದಕ್ಕೆ ಸಾಸಿ ಜೀರಿಗೆ ಹಾಕಕತ್ತೀನಿ ನೋಡ್ರಿ ನಾನು. ದಿನ ಒಂದು ವಿಡಿಯೋ ಜೊತೆ ಈಗ ಹೊಸ ಹೊಸ ರೆಸಿಪಿ ಜೊತೆ ನಿಮ್ಮ ಜೊತೆ ಬರ್ತೀನಿ ರೀ ಫ್ರೆಂಡ್ಸ. ಆದಷ್ಟು ವಿಡಿಯೋನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ಬಂದು ನೋಡ್ತೀರ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ ರೀ ಫ್ರೆಂಡ್ಸ. ನಿಮ್ಮ ಸಪೋರ್ಟು ಹೀಗೆ ಇರಲಿ ನೋಡಿರಿ. ಈಗ ಎಣ್ಣೆ ಕಾದದ್ರಿ, ಸಾಸಿ ಜೀರಿಗೆ ಹಾಕೀನಿ ರೀ. ಸಾಸಿ ಜೀರಿಗೆ ಚಟಪಟ ಅಂತ ಅಲ್ಲಕತ್ತಾವ ನೋಡ್ರಿ ಫ್ರೆಂಡ್ಸ. ಈಗ ಅದಕ್ಕೆ ನಾನು ಕಡಿಪತ್ತ ಹಾಕೀನಿ ರೀ. ಸಿಂಪಲ್ ಆಗಿ ಮಾಡಾಕತ್ತೀನಿ ನೋಡ್ರಿ ನಾನು, ಅದೇ ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ ರೀ. ಮತ್ತು ಒಂದು ಉಳ್ಳಾಗಡ್ಡಿ ಹಾಕಿ ನೋಡ್ರಿ ನಾನು. ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಿರುವಂಥ ಉಳ್ಳಾಗಡ್ಡಿನ ಹಾಕೊಳತ್ತೀನಿ ರೀ. ಮತ್ತು ಇದಕ್ಕೆ ಮೀಡಿಯಮ್ ಸೈಜಲ್ಲಿ ಒಂದು ಟೊಮೊಟೊ ಕಟ್ ಮಾಡಿದ್ರಿ, ಅದನ್ನು ಹಾಕೊಳಕತ್ತೀನಿ ನೋಡ್ರಿ. ಈಗ ಇದಕ್ಕೆ ಎಣ್ಣೆಗ ಚಲೋ ಹೊತ್ನಾಗ ನಾವು ಮಿಕ್ಸ್ ಮಾಡ್ಕೋಬೇಕ್ರಿ. ಉಳ್ಳಾಗಡ್ಡಿ ಕೆಂಪಾಗೋವರೆಗೂ ನಾವು ಹುರ್ಕೋಬೇಕು ನೋಡ್ರಿ ಫ್ರೆಂಡ್ಸ. ನೀವೊಂದು ಸರ್ತಿ ಎಲ್ರಿಗೂ ಸರ್ವಸಾಮಾನ್ಯವಾಗಿ ಎಲ್ರಿಗೂ ಬರ್ತದ್ರಿ. ಆದ್ರೆ ಕೆಲವೊಬ್ರು ಮಾಡೋ ಪದ್ಧತಿ ಕೆಲವೊಂದು ರೀತಿಯಾಗಿರ್ತಾವ. ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ ರೀ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ರೀ ಅಂತ. ಇದಕ್ಕೆ ಈಗ ನಾನು ಅರ್ಶಿಣ ಹಾಕಕತ್ತೀನಿ ರೀ. ಒಂದು ಅರ್ಧ ಟೀ ಸ್ಪೂನ್ ಅರ್ಶಿಣ ಹಾಕೀನಿ ರೀ. ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿ ನೋಡ್ರಿ. ಈ ಸೋಯಾಬೀನ್ ಪಲ್ಯಕ್ಕೆ ಎಷ್ಟೇ ಎಣ್ಣೆ ಹಾಕಿದ್ರು ಹೀರ್ಕೊತದ್ರಿ ಫ್ರೆಂಡ್ಸ. ಹಾಗಾಗಿ ನಾನು ಒಂದು ಸ್ವಲ್ಪ ಜಾಸ್ತಿನೇ ಹಾಕಿ ನೋಡ್ರಿ. ಈಗ ಇದಕ್ಕೆ ನಾನು ಶುಂಠಿ, ಬೆಳ್ಳುಳ್ಳಿ ಮತ್ತು ಮೆಣಸು ಎಲ್ಲನೂ ಮಿಕ್ಸ್ ಮಾಡಿ ಕೊಟ್ಟಿರುವಂಥ ಈ ಪುಡಿನ ಹಾಕೊಳಕತ್ತೀನಿ ನೋಡ್ರಿ ನಾನು. ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕೋತೀವಲ್ರಿ, ಅದು ಈ ಪೇಸ್ಟ್ ಅಲ್ರಿ, ಇದು ಪುಡಿ ಅದ ನೋಡ್ರಿ ಫ್ರೆಂಡ್ಸ. ನೋಡ್ಬೋದ್ರಿ, ಭಾಳ ಮಸ್ತ್ ಸ್ಮೆಲ್ ಅದ ನೋಡ್ರಿ. ಶುಂಠಿ ಬೆಳ್ಳುಳ್ಳಿ ಪುಡಿನ ಒಂದು ಸ್ವಲ್ಪ ಹಾಕಿ ನೋಡ್ರಿ ನಾನು. ಹಾಕಾದ್ಮೇಲೆ ಇದಕ್ಕೆ ಈಗ ನಾನು ಗರಂ ಮಸಾಲ ಹಾಕ್ತೇನೆ ರೀ ಫ್ರೆಂಡ್ಸ. ನೋಡ್ಬೋದ್ರಿ, ಗರಂ ಮಸಾಲ ರೀ. ಎಲ್ಲಾನು ಮಿಕ್ಸ್ ಮಾಡಿ ಕೊಟ್ಟಿರುವಂಥ ಈ ಗರಂ ಮಸಾಲಾನ ಈಗ ಇದಕ್ಕೆ ಹಾಕೋತೇನೆ ರೀ. ಒಂದು ಸ್ವಲ್ಪ ಸಾಕ್ರಿ.
ನೋಡ್ರಿ ಎಷ್ಟು ಚಲೋ ಕಾಣತದಂತ. ಈಗ ಇದಕ್ಕೆ ನಮ್ಗೆ ಬೇಕಾದಷ್ಟು ಅಚ್ಚ ಖಾರದ ಪುಡಿನ ಹಾಕೊಲತ್ತೀನಿ ರೀ. ಮನ್ಯಾಗೆ ಕೊಟ್ಟಿರುವಂಥ ಅಚ್ಚ ಖಾರದ ಪುಡಿ ರೀ ಸಾಕ್ರಿ ಫ್ರೆಂಡ್ಸ, ಯಾಕಂದ್ರೆ ಜಾಸ್ತಿ ಖಾರ ಅದ್ರಿ ಇದು. ಹಾಗಾಗಿ ನಮ್ಮ ಅಕ್ಕ ಕೊಟ್ಟಿರೋದ್ರಿ ಭಾಳ ಖಾರ ಅದ್ರಿ. ನಾವು ಕೊಟ್ಟಿಸ್ಕೊಂಬಂದಿರೋದು ಅಷ್ಟೊಂದು ಇಲ್ರಿ, ಆದ್ರೆ ಇದು ಭಾಳ ಖಾರ ಅದ ನೋಡ್ರಿ ಫ್ರೆಂಡ್ಸ. ಹಾಗಾಗಿ ನಾನು ಒಂದು ಸ್ಪೂನ್ ಹಾಕೀನಿ ರೀ. ನೋಡ್ಬೋದ್ರಿ ಎಷ್ಟು ರೆಡ್ ಆಗಿ ಕಾಣತದಂತ, ಅಷ್ಟು ಖಾರ ಅದ ನೋಡ್ರಿ ಫ್ರೆಂಡ್ಸ. ಈಗ ಇದಕ್ಕೆ ಈ ಸೋಯಾಬೀನ್ನ ಸ್ವಲ್ಪ ಉಗುರು ಬೆಚ್ಚಗೆ ನೀರಲ್ಲಿ ಕುದಿಸ್ಕೊಂಡಿರುವಂಥ ಸೋಯಾಬೀನ್ ನಾನು ಹಾಕೊಲತ್ತೀನಿ ನೋಡ್ರಿ ಫ್ರೆಂಡ್ಸ. ಭಾಳ ದಪ್ಪ ದಪ್ಪ ಅವ್ರಿ, ಒಂದ್ರಾಗ ಎರಡು ಮಾಡಬೇಕಿತ್ತು, ಆದ್ರೆ ಹಾಗೆ ಹಾಕಿ ನೋಡ್ರಿ ನಾನು, ಹಾಗೆ ಇರಲಿ ಅಂತ. ಈಗ ಇದಕ್ಕೆ ಚಲೋ ಮಿಕ್ಸ್ ಮಾಡ್ಕೋಬೇಕ್ರಿ. ನೋಡ್ರಿ ಸ್ಪೂನು ಸುಡಕತ್ತದ್ರಿ, ನಾ ಹಾಗೆ ಕೈ ಹಿಡ್ದಿ ನೋಡ್ರಿ. ಅರ್ಜೆಂಟ್ ಅರ್ಜೆಂಟ್ನಲ್ಲಿ ಏನೋ ಒಂದು ಮಾಡಕ್ಕೆ ಹೋದ್ರೆ ಏನೋ ಒಂದು ಆಗ್ತದ್ರಿ ಫ್ರೆಂಡ್ಸ ನಂಗೆ, ಹೀಗೆ ಅಂತಲ್ರಿ ಯಾವಾಗಲೂ. ಈಗ ಇದಕ್ಕೆ ಚಲೋ ಮಿಕ್ಸ್ ಮಾಡ್ಕೊತೀನಿ ನೋಡ್ರಿ ನಾನು. ನೋಡ್ಬೋದ್ರಿ ಎಷ್ಟು ಮಸ್ತಾಗಿ ಕಾಣತ್ತದಂತ. ನಂಗಂದ್ರೆ ಸೋಯಾಬೀನ್ ಪಲ್ಯ ಅಂದ್ರೆ ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದ್ರಿ. ಚಿಕನ್ ಯಾವ ರೀತಿನೋ ಹಾಗೆ ನಂಗೆ ಸೋಯಾಬೀನು ಆ ರೀತಿ ನೋಡ್ರಿ ಫ್ರೆಂಡ್ಸ, ಭಾಳ ಇಷ್ಟ ಆಗ್ತದ್ರಿ ನಂಗೆ. ನೋಡ್ಬೋದ್ರಿ ಎಷ್ಟು ಸಖತ್ತಾಗಿ ಕಾಣತ್ತದಂತ. ಇದಕ್ಕೊಂದು ಸ್ವಲ್ಪ ಖಾರ ಹೆಚ್ಚಿಗೆ ಹಾಕಿದ್ರೆ ಸೇಮ್ ಚಿಕನ್ ತಿನ್ನಂಗೆ ರೀ ಫ್ರೆಂಡ್ಸ, ಅಷ್ಟು ಮಸ್ತಾಗಿರ್ತದೆ ನೋಡ್ರಿ. ಬಾಯಲ್ಲಿ ನೀರು ಕಡ್ಲತ್ತವ್ರಿ ನಂಗಂತೂ ನೋಡಿ, ಯಾಕಂದ್ರೆ ಸೋಯಾಬೀನ್ ಪಲ್ಯ ತಿಂದು ಭಾಳ ದಿನ ಆಗಿತ್ರಿ ಫ್ರೆಂಡ್ಸ. ಹಾಗಾಗಿ ಮೊನ್ನೆ ತಂದಿದ್ರಿ, ಡಿಮಾರ್ಟ್ಗೆ ಹೋಗಿ ಎಲ್ಲ ಇದು ಮಾಡ್ಕೊಂಬಂದ್ರಿ, ವಿಡಿಯೋ ಮಾಡೋಕ್ಕಾಗಿಲ್ರಿ. ಎಲ್ಲ ಬಜೆಟ್ ತಂದೀನಿ ನೋಡ್ರಿ ಫ್ರೆಂಡ್ಸ. ಅಲ್ಲಿ ವಿಡಿಯೋ ಮಾಡೋಕ್ಕಾಗಿಲ್ರಿ, ಯಾಕಂದ್ರೆ ಸಂಡೇ ಭಾಳ ರಶ್ ಐತ್ರಿ, ಹಾಗಾಗಿ ವಿಡಿಯೋ ಮಾಡಿಲ್ರಿ. ಇದಕ್ಕೊಂದು ಸ್ವಲ್ಪ ಮುಚ್ಚಿಡ್ತೀನಿ ರೀ ನಾನು, ಒಂದೆರಡು ನಿಮಿಷ ಮುಚ್ಚಿಡ್ತೀನಿ ರೀ. ಒಂದೆರಡು ನೋಡ್ರಿ, ಒಂದೆರಡು ನಿಮಿಷ ಆಗ್ಯದ್ರಿ. ಈಗ ನೋಡ್ಬೋದ್ರಿ ಎಣ್ಣೆ ಎಲ್ಲ ಹೆಂಗೆ ಬಿಟ್ಕೊಂಡದಂತ. Wow super friends. ಈಗ ಇದಕ್ಕೆ ನಾನು ಇದು ಏನು ಹಾಕಕತ್ತೀನಪ್ಪ ಅಂತಂದ್ರೆ ಎಳ್ಳು ಮತ್ತು ಶೇಂಗಾ ಹುರಿದು ಪುಡಿ ಮಾಡಿ ಇಟ್ಕೊಂಡಿರುವಂಥ ಪುಡಿನ ಹಾಕೊಳಕತ್ತೀನಿ ನೋಡ್ರಿ ನಾನು. ಇನ್ನೊಂದು ಸ್ವಲ್ಪ ಹಾಕಕತ್ತೀನಿ ರೀ, ಗ್ರೇವಿ ಅಪ್ಲೈ ಮಾಡ್ತೀನಿ ರೀ. ಹಾಗಾಗಿ ಇದ್ರ ಜೊತೆ ಕಾಂಬಿನೇಷನ್ ಜೋಳದ ರೊಟ್ಟಿ ಇರ್ಬೇಕ್ರಿ, ಮಸ್ತ್ ಆಗ್ತಾವ್ರಿ. ಆದ್ರ ಹಿಟ್ಟಿಲ್ರಿ, ಹಾಗಾಗಿ ನಾನು ಚಪಾತಿ ಮಾಡ್ತೀನಿ ನೋಡ್ರಿ. ಈಗ ಪಲ್ಯ ಮಾಡಕತ್ತೀನಿ ರೀ ಫಸ್ಟು, ಇನ್ನು ಅನ್ನಕ್ಕೆ ಇಡಬೇಕು, ಮತ್ತು ಹಾಗೆ ರೊಟ್ಟಿ ಇದು ಚಪಾತಿ ಮಾಡ್ಬೇಕ್ರಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ ನೋಡ್ರಿ ಫ್ರೆಂಡ್ಸ, ರುಚಿಗೆ ತಕ್ಕಷ್ಟು ಉಪ್ಪು ರೀ. ಈಗ ಇಷ್ಟು ಹಾಕಿ ಮಿಕ್ಸ್ ಮಾಡ್ಕೊತೀನಿ ರೀ. ಮತ್ತೊಂದು ಸರಿ ಚಲೋ ಮಿಕ್ಸ್ ಮಾಡ್ಕೊಂಡು ನೋಡ್ರಿ, ಇದು ಈಗ ಮಿಕ್ಸ್ ಆಯ್ತು ರೀ ಫ್ರೆಂಡ್ಸ. ಮತ್ತು ಇದಕ್ಕೆ 1 ನಿಮಿಷ ಬಿಡ್ತೀನಿ ರೀ ನಾನು, ನೀರು ಹಾಕಂಗಿಲ್ಲ ರೀ ಲಗಿನೇ. 1 ನಿಮಿಷ ಬಿಟ್ಟಾದ್ಮೇಲೆ ನೀರು ಹಾಕ್ತೀನಿ ನೋಡ್ರಿ. ಮತ್ತು ಇದು ಇನ್ನೊಂದು ಸ್ವಲ್ಪ ಇದಾಗಲ್ರಿ ಕುದ್ದಿರಿ, ಹಾಗಾಗಿ ನೋಡ್ರಿ ಈಗ 1 ನಿಮಿಷ ಆಯ್ತು ರೀ. ತೆಗೆದ್ಬಿಟ್ಟು ನೋಡ್ಬೋದು ರೀ, 1 ನಿಮಿಷ ಆಯ್ತು ರೀ. ತೆಗೆದ್ಬಿಟ್ಟು ಈಗ ಇದಕ್ಕೆ ನೀರು ಹಾಕೋತೀನಿ ನೋಡ್ರಿ. ನೋಡಿಬಿಟ್ಟು ನಿಮ್ಗೆ ಜಾಸ್ತಿ ಗಟ್ಟಿ ಬೇಕಂತಂದ್ರೆ ಜಾಸ್ತಿ ನೀರು ಹಾಕೋಕೆ ಹೋಗ್ಬೇಡ್ರಿ, ಒಂದು ಸ್ವಲ್ಪ ಹಾಕ್ರಿ. ನಂಗೊಂದು ಸ್ವಲ್ಪ ಗ್ರೇವಿ ಅಪ್ಲೈ ಬೇಕ್ರಿ, ಹಾಗಾಗಿ ನಾನು ನೀರು ಹಾಕಿ ನೋಡ್ರಿ ಫ್ರೆಂಡ್ಸ. ಸಾಕ್ರಿ ಇಷ್ಟು ನೀರು. ಇದು ಪೂರ್ತಿ ಕುದ್ದಾದ್ಮೇಲೆ ನಾನು ನಿಮಗೆ ತೋರಿಸ್ತೀನಿ ರೀ ಫ್ರೆಂಡ್ಸ. ಎಷ್ಟು ಮಸ್ತಾಗಿ ಕಾಣತ್ತದ ನೋಡ್ಬೋದು ರೀ ಫ್ರೆಂಡ್ಸ. ಇದಕ್ಕೆ ಕೊತ್ತಂಬರಿ ಇಲ್ಲರಿ ಫ್ರೆಂಡ್ಸ, ಹಾಗಾಗಿ ಕೊತ್ತಂಬರಿ ಹಾಕಿಲ್ಲ ನೋಡ್ರಿ. ನಿಮ್ಮ ಹತ್ರ ಇದ್ರೆ ಹಾಕೋರಿ. ನೋಡ್ಬೋದ್ರಿ ಎಷ್ಟು ಚಲೋ ಕಾಣತ್ತದಂತ. ಇದು ಪೂರ್ತಿ ಕುದ್ದಿ ಪಲ್ಯ ಆದ್ಮೇಲೆ ನಾನು ನಿಮಗೆ ತೋರಿಸ್ತೀನಿ ರೀ.